ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಮತ್ತು ನಾವು ಮಾತಾಡ್ತಾ ಇರೋಂಥದ್ದು ಕುಂಭ ರಾಶಿ 2025 ಕಂಪ್ಲೀಟ್ ವರ್ಷ ಯಾವ ರೀತಿ ಇರುತ್ತೆ ಏನು ಅನ್ನುವಂಥದ್ದು. ಸೊ ಈ ಕುಂಭರಾಶಿ ಅಂತ ಹೇಳಿದ್ರೆ ಮೂರು ಪ್ರಮುಖವಾಗಿರುವಂಥ ನಕ್ಷತ್ರಗಳು, ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಹಾಗೂ ಪೂರ್ವ ಭಾದ್ರ ನಕ್ಷತ್ರ, ಪೂರ್ವ ಭಾದ್ರಪದ ಅನ್ನುವಂಥದ್ದು ಕಂಪ್ಲೀಟ್ ನಕ್ಷತ್ರದ ಹೆಸರು. ಸೊ ಈ ಮೂರು ನಕ್ಷತ್ರದಲ್ಲಿ ನೀವು ಹುಟ್ಟಿರುವಂತಹ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸು ಕರೆಕ್ಟಾಗಿದ್ದು ನೀವು ಕುಂಭರಾಶಿಯಲ್ಲಿ ಹುಟ್ಟಿರುವಂಥರಾಗಿದ್ದರೆ ಯಾವುದಾದ್ರೂ ಒಂದು ನಕ್ಷತ್ರದಲ್ಲಿ ನೀವು ಹುಟ್ಟಿರ್ತೀರ. ಸೊ ಕುಂಭರಾಶಿಯವರು ವಿಶೇಷವಾಗಿ ಒಂಥರ ಡಾಮಿನೇಟೆಡ್ ರಾಶಿ ಅಂತಲೇ ಹೇಳ್ಬೋದು. ನಮ್ಗೆ ಯಾವಾಗಲೂ ಸಮಸ್ಯೆನೇ ಮೇಡಮ್, ನಮ್ಗೇನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಏನು ಒಂದು ಪ್ರಾಬ್ಲಮ್ ಈಗ ಸಾಲ್ವ್ ಆಯಿತು ಅಂತಂದರೆ ಇನ್ನೊಂದು ಹೊಸದಾಗಿ ಬಂದೇ ಬರುತ್ತೆ ಅಂತ ನಿಮ್ಮ ಕಂಪ್ಲೇಂಟ್ ನನಗೆ ಗೊತ್ತು, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಈ ಕುಂಭರಾಶಿ ಲಗ್ನ ಇರ್ಬೋದು, ರಾಶಿ ಇರ್ಬೋದು, ಮೂಲತಃ ಒಂದು ಶನೇಶ್ವರನ ಅಧಿಪತಿ ಇರುವಂತಹ ರಾಶಿ. ಯಾರಾದರೂ ಏನಾದರೂ ಒಂದು ನಿಮಗೆ ಟೀಕೆ ಮಾಡ್ತಾನೆ ಇರ್ತಾರೆ, ಕ್ರಿಟಿಸಿಸಮ್ಸ್ ಯಾವಾಗಲೂ ಇದ್ದೇ ಇರುತ್ತೆ ಕುಂಭರಾಶಿ ಅಕ್ವೇರಿಯಸ್ ಮೇಲೆ. ಮತ್ತು ನೀವು ಎಷ್ಟೇ ಹಾರ್ಡ್ ವರ್ಕಾಗಿ ಮಾಡಿ, ಒಂದೆಲ್ಲೋ ಕೆಲ್ಸಕ್ಕೆ ಹೋಗ್ತಿರ್ತೀರಾ ಅಥವಾ ಯಾವುದೋ ಒಂದು ನಿಮ್ಮದೇ ಒಂದು ಬಿಸ್ನೆಸ್ ಮಾಡ್ತಿರ್ತೀರಾ ಅಂದ್ಕೊಳ್ಳಿ, ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಯಾರಾದರೂ ನಿಮಗೆ ಅಡ್ವೈಸ್ ಮಾಡೋರು ಇದ್ದೇ ಇರ್ತಾರೆ. ಏ ನೀನು ಹಿಂಗೆ ಮಾಡಬಾರ್ದಿತ್ತು, ನೀನು ಹಿಂಗೆ ಮಾಡಬೇಕಿತ್ತು, ನೀನು ಇನ್ನೂ ಇಷ್ಟು ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂಥೇಳಿ ತುಂಬ ಕೋಪ ಬರುತ್ತೆ ಅಲ್ವಾ? ಆಗ ತುಂಬ ಇರಿಟೇಟ್ ಆಗುತ್ತೆ. ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ಆದರೂ ಸಹ ನನ್ನ ಕೆಲಸದ ಮೇಲೆ, ನನ್ನ ಒಂದು ವಿಚಾರದ ಮೇಲೆ ಈ ಥರ ಮಾಡ್ತಾರೆ. ಸೊ ಅದೇ ಥರನೇ 2025ನಲ್ಲೂ ಸಹ ಹೊಸದಾಗಿ ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ, ಮಾಡಬೇಕು ಅಂತ ನೀವು ಪ್ಲ್ಯಾನಲ್ಲಿದ್ದರೆ ಖಂಡಿತ ನಿಮಗೆ ತುಂಬ ಜನ ಅಡ್ವೈಸ್ ಮಾಡೋರು, ನಿಮ್ಮ ಮುಂದೆ ಎಲ್ಲರೂ ಒಂಥರ PhD holders ಆಗಿಬಿಟ್ಟಿರ್ತಾರೆ. ಎಲ್ಲರೂ ಅದೇ ಹೇಳ್ತಾರೆ, ನೀನು ಹಂಗೆ ಮಾಡಬಾರ್ದಿತ್ತು, ಈ ರೀತಿ ಮಾಡಬೇಕು. ಯಾವುದೇ ಇರಲಿ, ಒಂದು ದೊಡ್ಡದಾಗಿ ನೀವು ಕಂಪ್ನಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅಥವಾ ಚಿಕ್ಕದಾಗಿ ಒಂದು ಅಂಗಡಿ ಇಡಬೇಕು ಅಂತ ನೋಡ್ತಿದ್ದೀರಾ, ಮಾರ್ಕೆಟಿಂಗ್ ಮಾಡ್ತಿರೋಂಥವ್ರು ವಿಶೇಷವಾಗಿ ತುಂಬ ಕೇರ್ಫುಲ್ ಆಗಿರಬೇಕು. ಪೀಪಲ್ ಅಟ್ರಾಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ನೀವು ಎಂಥದೇ ಒಂದು ಪ್ರಾಡಕ್ಟೇ ಇರಲಿ, ಏನೇ ಇರಲಿ, ಜನ ಬರಬೇಕು, ಫುಟ್ಫಾಲ್ ಆಗಬೇಕು, ತೊಗೋಬೇಕು, ಆವಾಗಲೇ ಅಲ್ವಾ ನಿಮಗೆ ಬಿಸ್ನೆಸ್ ಆಗೋದು. ಸೊ ಅದು ತುಂಬ ಇಂಪಾರ್ಟೆಂಟು. ಪೀಪಲ್ ಅಟ್ರಾಕ್ಷನ್ಗೆ ನಾನು ವಿಶೇಷವಾಗಿರುವಂಥ ಒಂದು ಪರಿಹಾರ ತಿಳಿಸ್ಕೊಡ್ತೀನಿ. ವಾಚ್ ಮಾಡ್ತಾರೆ ಕಂಪ್ಲೀಟ್ ವೀಡಿಯೋನ ನೀವು. ಇದ್ರ ಜೊತೆಗೆ ಕುಂಭರಾಶಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ 2025ನಲ್ಲಿ. ಸೊ ಕೆಲವೊಂದು ನಿಮ್ಗೆ ಮಿಸ್ ಆಗಬಾರ್ದಲ್ವ, ಅದಕ್ಕೋಸ್ಕರ ನಾನು ಪ್ರತಿಯೊಂದು ನಿಮಗೆ ಇಂಪಾರ್ಟೆಂಟಾಗಿ ಒಂದೊಂದೇ ಪಾಯಿಂಟ್ನ ರಿಸರ್ಚ್ ಮಾಡಿ ನಿಮಗೋಸ್ಕರ ನಾನು ತಿಳಿಸ್ಕೊಡ್ತಾ ಇರೋಂಥದ್ದು. ಸೊ ಸೆಕೆಂಡ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು, ತುಂಬ ಜನ ಆಲ್ರೆಡಿ ವೀಸಾ ಆನ್ ಸೈಟು ಅಥವಾ ಸ್ಟಡಿ ಅಬ್ರಾಡ್ ಈ ರೀತಿ ನೋಡ್ತಿರ್ತೀರಾ. ಯಾಕಂದರೆ ತುಂಬ ಹೊರಗಡೆ ಓದಿದಾಗ ಏನೋ ಒಂದು ನನಗೆ ಹೆಚ್ಚಾಗಿ ಎನ್ಹ್ಯಾನ್ಸ್ ಆಗುತ್ತೆ ನಾಲೆಜ್ ಅನ್ನುವಂಥದ್ದು ಆಗ್ಬೋದು. ಎಲ್ಲ ಜ್ಞಾನ ಎಲ್ಲಿದ್ರೂ ಇಂಪಾರ್ಟೆಂಟ್ ಅಲ್ವಾ? ನಾಲೆಡ್ಜ್ ನೀವು ಇಂಡಿಯಾದಲ್ಲಿ ಕಲೀರಿ, ಹೊರಗಡೆ ಹೋಗಿ ಎಲ್ಲಾದ್ರೂ ನಿಮಗೆ ನಾಲೆಡ್ಜ್ is power ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಂಪಾರ್ಟೆಂಟೇ, ಬಟ್ ವೀಸಾ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ ಇದೆ. ಎಲ್ಲೋ ಒಂದು ಕಡೆ ಏನೋ ಒಂದು ಪ್ರಾಸೆಸಿಂಗಲ್ಲಿ ನಿಮಗೆ ಸ್ವಲ್ಪ ಸ್ಟಕ್ ಆಗ್ಬೋದು, ಡಿಲೇ ಆಗ್ಬೋದು ಅಥವಾ ತುಂಬ ಲೇಟ್ ಆಗ್ಬೋದು ಅಂತ ಹೇಳಿ. ಬಟ್ ಶನೇಶ್ವರನ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ನೀವು ತಿಳ್ಕೊಬೇಕು.
ಯಾವಾಗಲೂ ಅಷ್ಟೇ, ನೀವು ಏನೇ ಕೇಳಿ, ನಾ ಹೇಳಿ ತುಂಬ ಹೇಳ್ತಾರೆ, ಅಯ್ಯೋ ಶನಿ ಕಾಟ ಅಂದರೆ ತುಂಬ ಭಯ ಆಗುತ್ತೆ, ಅದು ಇವಾಗ ನಮ್ಗೆ ಸಾಡೆ ಸಾತಿ ನಡೀತಿದೆ ಮೇಡಮ್, ನೆಕ್ಸ್ಟೂ ನಡೀತಿದೆ, ನಾವು ಆಲ್ರೆಡಿ ಸಾಡೆ ಸಾತಿಯಲ್ಲೇ ಇದ್ದೀವಿ, ಯಾಕಂದರೆ ಟ್ರಾನ್ಸಿಟ್ ಆದಮೇಲೆ ಮತ್ತೆ ಮೀನಕ್ಕೆ ಹೋಗುತ್ತೆ, ಮತ್ತು ನಿಮಗೆ ಇನ್ನೂ 2.5 ಇಯರ್ಸ್ವರೆಗೂ ಸಮಸ್ಯೆ ಇದ್ದೇ ಅಲ್ವಾ. ಸೊ ಸಾಡೆ ಸಾತಿ ನಡೀತಿರೋದು ನಮಗೆ ಏನು ಸರಿಯಾಗಿ ವರ್ಕೌಟ್ ಆಗ್ತಿಲ್ಲ, ಏನು ಕೆಲಸ ಮಾಡಿದ್ರೂ ಅಷ್ಟೇ ಹಿಂಗೆ ಬರುತ್ತೆ ಅನ್ನೋ ಥರ ಕಾಣುತ್ತೆ, ಬಟ್ ಏನು ಕೂಡ ಇಂಪಾರ್ಟೆಂಟ್ ಆಗಿ ನಮಗೆ ಎಫೆಕ್ಟೇ ಆಗೋದಿಲ್ಲ. ಒಂದು ಕೆಲಸ, ಒಂದು ಅಂಗಡಿ ಇರ್ಬೋದು, ಕೆಲಸದಲ್ಲೂ ಅಷ್ಟೇ, ಜಾಬಲ್ಲೂ ಅಷ್ಟೇ ಅದೇ ಸಮಸ್ಯೆ ಆಗುತ್ತೆ ಅಂತ. So Shaneshwara he will never deny. ನೀವು ಏನೋ ಒಂದು ಕೇಳಿ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಸ್ವಲ್ಪ ನಿಧಾನ ಮಾಡ್ತಾನೆ. He can delay but he will never deny. So ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ಆಸ್ಪೆಕ್ಟು. ಸ್ಯಾಟ್ರನ್ಗೆ ತುಂಬ ಜನ ತುಂಬ ನೆಗೆಟಿವ್ ಥಿಂಗ್ಸ್ ಅಂದ್ಕೊತೀರಾ, ಸ್ಯಾಟ್ರನ್ ಬಂದುಬಿಟ್ರೆ ಓ ತುಂಬ ಮುಗೀತು ಅಷ್ಟೇ ಇನ್ನು ಲೈಫ್, ಸಾಡೆ ಸಾತಿನ ಕಂಪ್ಲೀಟ್ ಅಷ್ಟೇ ಮುಗೀತು ಅಂತ ಹೇಳಿ. But never denies, he might delays. So Saturn can delay but never deny. So ಹಾಗಾಗಿ ನೀವು ಯಾವುದೇ ಕೆಲಸ ಮಾಡಬೇಕಂದ್ರೂ ಸ್ವಲ್ಪ ಡಿಲೇ ಆಗ್ಬೋದು. ಮೇ ಬಿ ನೀವು ಅಂದ್ಕೊಂಡಿರೋ ಟಾರ್ಗೆಟ್ 1 ತಿಂಗಳು ಅನ್ನೋದು, ಬಟ್ ಅದು ಸ್ವಲ್ಪ ನಿಮಗೆ ಲೇಟ್ ಆಗ್ಬೋದು, 3 ತಿಂಗಳು 5 ತಿಂಗಳು ಆ ರೀತಿ ಆಗ್ಬೋದು. ಬಟ್ ಆಗದೆ ಅಂತೂ ಇರೋದಿಲ್ಲ, ನಿಮ್ಗೆ ಆ ಕಾರ್ಯ ಆ ಕೆಲಸ ನಿಮಗೆ ಆಗ ಬಂದೇ ಬರುತ್ತೆ. ನಾನು ಹೇಳಿದೆ ಪೀಪಲ್ ಅಟ್ರಾಕ್ಷನ್ಗೆ ವಿಶೇಷವಾಗಿರುವಂಥ ಒಂದು ಬ್ರೇಸ್ಲೆಟ್ ತಿಳಿಸ್ಕೊಡ್ತೀನಿ ಅಂತ ಹೇಳಿ, ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕುಂಭರಾಶಿಯವರಿಗೆ ನಾನು ವಿಶೇಷವಾಗಿ ಮಾಡ್ತಿರೋಂಥದ್ದು 2025ನಲ್ಲಿ it's very newly, ಒಂಥರ ತುಂಬ ಆವಿಷ್ಕಾರವಾಗಿ ಬಂದಿರುವಂಥದ್ದು ಪೈರೇಟ್ ಬ್ರೇಸ್ಲೆಟ್ ಅಂತ ಹೇಳಿ ತುಂಬ ಚೆನ್ನಾಗಿದೆ. ತುಂಬ ಜನ ನಾನು ಇದುವರೆಗೂ ಕೊಟ್ಟಿರೋ ಎಲ್ಲರೂ ಕೂಡ 100% ಸಕ್ಸಸ್ ಹೇಳ್ತಿದ್ದಾರೆ. ಪೀಪಲ್ ಅಟ್ರಾಕ್ಷನ್ ಎಷ್ಟೋ ಕೆಲಸದಲ್ಲಿ ನಮಗೆ ಜನಗಳ ಅಟ್ರಾಕ್ಷನ್ ಬೇಕಾಗುತ್ತೆ. ಎಸ್ಪೆಷಲಿ ಈಗ ಸೋಷಿಯಲ್ ಮೀಡಿಯಾ ಇರ್ಬೋದು, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಇರ್ತೀರಾ, ಫಾಲೋವರ್ಸ್ ಬೇಕು, ಇನ್ಫ್ಲೂಯೆನ್ಸರ್ಸ್ ಆಗಿರ್ತೀರಾ, ತುಂಬ ಜನ ನಿಮ್ಮ ಒಂದು ಪ್ರಾಡಕ್ಟ್ ಇರ್ಬೋದು, ನಿಮ್ಮ ಪ್ರೋಗ್ರಾಮ್ಸ್ ಇರ್ಬೋದು, ಅಥವಾ ನಿಮ್ಮ ಹತ್ರ ಏನೋ ಒಂದು ಪರ್ಚೇಸ್ ಮಾಡಬೇಕಾಗಬಹುದು, ಈ ಥರದ್ದೆಲ್ಲ ತುಂಬ ಇರುತ್ತೆ. ಅಥವಾ ನಿಮ್ಮ ಹತ್ರ ಏನೋ ಸರ್ವಿಸ್ ತೊಗೊಳ್ಬೇಕಾಗತ್ತೆ, ಇಂಥದ್ದಕ್ಕೆಲ್ಲ ನಿಮಗೆ ಪೀಪಲ್ ಅಟ್ರಾಕ್ಷನ್ ಬೇಕೇ ಬೇಕಾಗುತ್ತೆ. So every time you need to keep renewing. ಹೇಗೆ ಅಂತಂದರೆ, ಒಂದು ಪರಿಹಾರ ಮಾಡಿದ್ರೆ ಅದಕ್ಕೊಂದು ಸ್ವಲ್ಪ ದಿನ ಮತ್ತೆ ಇನ್ನೊಂದು ಪರಿಹಾರಗಳು ನೀವು ನಡೆಸ್ತಾ ಇರಬೇಕು. ಅದು ಮಾಡಿದ್ದೀನಲ್ವಾ ಬಿಡು ಆಗುತ್ತೆ ಅಂತಿಲ್ಲ, ಪದೇ ಪದೇ ನೀವು ಚೇಂಜ್ ಮಾಡಬೇಕಾಗತ್ತೆ ಕೆಲವು ಸಲ. ಯಾಕೆ ಹೇಳಿ, ಮೇಯ್ನಾಗಿ ನಿಮ್ಮ ದಶಾಭುಕ್ತಿಗಳು ಚೇಂಜ್ ಆಗ್ತಿರತ್ತೆ. ಸೊ ನಿಮ್ಮ ಒಂದು ಲಗ್ನ ಚಾರ್ಟಲ್ಲಿ ಒಂದೊಂದು ದಿನವೂ ಸಹ ಟ್ರಾನ್ಸಿಟ್ಸ್ ನಡೀತಾ ಇರುತ್ತೆ. Every day is a new day. So ಹಾಗೆ ಈ ಒಂದು ಪೈರೇಟ್ ಬ್ರೇಸ್ಲೆಟ್ ತುಂಬ ಸೂಪರ್ಬಾಗಿ ಪೀಪಲ್ ಅಟ್ರಾಕ್ಷನ್ಗೆ ತುಂಬ ಹೆಚ್ಚಾಗಿ ವರ್ಕ್ ಆಗುತ್ತೆ. ತುಂಬ ಚೆನ್ನಾಗಿ ಕೊಟ್ಟಿದ್ದೀನಿ. ಪೊಲಿಟಿಷಿಯನ್ಸ್ ಇರ್ಬೋದು, ಸೆಲೆಬ್ರಿಟೀಸ್ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿರುವಂಥವ್ರು ಇರ್ಬೋದು, ಇನ್ಫ್ಲೂಯೆನ್ಸರ್ಸ್ ಇರ್ಬೋದು, ಅದವ್ರಿಗೆಲ್ಲ ತುಂಬ ಅಗತ್ಯವಾಗಿರುವಂತಹ ಈ ವಿಶೇಷವಾಗಿರುವಂತಹ ಪೈರೇಟ್ಸ್ ಬ್ರೇಸ್ಲೆಟು. ಸೊ ನಿಮ್ಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಅವ್ರು ತಿಳಿಸ್ಕೊಡ್ತಾರೆ, ವಿತ್ ಪ್ಯೂರಿಫೈಡ್ ನಿಮಗೆ ಕಳಿಸ್ಕೊಡ್ತಾರೆ, ಯಾವ ರೀತಿ ಪರ್ಚೇಸ್ ಮಾಡ್ಬೋದು ತಿಳಿಸ್ಕೊಡ್ತಾರೆ. ಇದು ಬಿಟ್ಟು ಇಲ್ಲ ಮ್ಯಾಮ್, ನನ್ನ ಜಾತಕ ಸ್ವಲ್ಪ ನಾನು ನಿಮಗೆ ಕನ್ಸಲ್ಟೇಷನ್ ಮುಖಾಂತರ ನಾನು ತಿಳ್ಕೊಬೇಕು, ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ಸ್ ಇದೆ, ಬೇರೆ ಏನೋ ನಾನು ಯಾರೋ ಇಷ್ಟಪಟ್ಟಿದ್ದೀನಿ ಪ್ರಾಬ್ಲಮ್ಸ್ ಇದೆ, ಸಮಥಿಂಗ್ ನಾನು ನಿಮ್ಮ ಹತ್ರ ಕನ್ಸಲ್ಟ್ ಮಾಡಿ ನಂತರ ನಾನು ಪರಿಹಾರಗಳು ಮಾಡ್ಕೋಬೇಕು, ಖಂಡಿತ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ನನ್ನ ಹತ್ರ ಯಾವ ರೀತಿ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳಿ. ಮತ್ತು ಇನ್ನೊಂದು ವಿಶೇಷ, ಇದು ತುಂಬ ರೇರಾಗಿ ತಿಳಿಸ್ಕೊಡುವಂತಹ ಪರಿಹಾರ. ನೀವು ಎಲ್ಲ ನನ್ನ ರಾಶಿ ಭವಿಷ್ಯಗಳನ್ನ ನೋಡ್ಬೋದು. ಕುಂಭರಾಶಿಯವರಿಗೆ ನಾನು ವಿಶೇಷವಾಗಿ ತಿಳಿಸ್ಕೊಡ್ತಾ ಇರೋಂಥದ್ದು 43 ದಿನಗಳು ಬರಿಗಾಲಲ್ಲಿ. ಇದು ನೀವು ಥ್ರೂ ಔಟ್ the year, ನಾನು ಸ್ಟಾರ್ಟ್ ಆಫ್ the month ಹೇಳ್ತಿಲ್ಲ, ಜನವರಿನೇ ಮಾಡಿ ಫೆಬ್ರವರಿನೇ ಮಾಡಿ ಅಂತಿಲ್ಲ. ನೀವು ಯಾವಾಗ ಈ ವಿಡಿಯೋ ನೋಡಿದ್ರು ಅದು ನನಗೆ ಗೊತ್ತಾಗಲ್ವಲ್ಲ, ಯಾಕೆಂದರೆ It might reach you late also. ನಿಮ್ಗೆ ಎಷ್ಟೋ ಜನ ಫಾರ್ವರ್ಡ್ ಮಾಡಿ ಮಾಡಿ ನಂತರ ರೀಚ್ ಆಗ್ಬೋದು. ಇಮಿಡಿಯೇಟಾಗೂ ನೋಡಿರ್ಬೋದು. ಇಮಿಡಿಯೇಟಾಗಿ ನೋಡಿದ್ದೀರಾ, ಸ್ಟಾರ್ಟ್ ಆಫ್ the ಇಯರೇ ಸ್ಟಾರ್ಟ್ ಮಾಡಿ. ಇಲ್ಲ ಮ್ಯಾಮ್, ನಾನು ನೋಡೋಷ್ಟರಲ್ಲಿ ಆಲ್ರೆಡಿ ಮಾರ್ಚ್ ಏಪ್ರಿಲ್ ಆಗಿಬಿಟ್ಟಿದೆ, ಇವಾಗಲೂ ಮಾಡ್ಬೋದಾ? ಖಂಡಿತ ಥ್ರೂ ಔಟ್ the year ಮಾಡಬಹುದು. ಬರಿಗಾಲಲ್ಲಿ ನೀವು 43 ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು, ನೀವೇನೇ ಅಂದ್ಕೊಂಡಿರಲಿ, ಮೇಡಮ್ ನಾನು ಈ ಥರ ಆಗ್ಬೇಕು ಅಂದ್ಕೊಂಡಿದ್ದೀನಿ, ಇದು ನನ್ನ ಡಿಸೈರ್ ಇದೆ, ನಾನು ತುಂಬ ವರ್ಷಗಳಿಂದ ಈ ಒಂದು ಆಸೆನ ಇಟ್ಕೊಂಡಿದ್ದೀನಿ, ಈ ಒಂದು ಹಂಬಲ ನನಗಿದೆ, ಕನಸಿಟ್ಕೊಂಡಿದ್ದೀನಿ, ಖಂಡಿತ ನಿಮ್ಮ ಒಂದು ಡಿಸೈರ್ಸು, ನಿಮ್ಮ ಒಂದು ಡ್ರೀಮ್ ಏನೇ ಇಟ್ಕೊಂಡಿದ್ರು ಕೂಡ ಇಮ್ಮಿಡಿಯೇಟಾಗಿ ಅದು ಫುಲ್ಫಿಲ್ ಆಗುತ್ತೆ. 43 ಡೇಸ್ನ ನೋಡ್ಕೊಳ್ಳಿ ಕರೆಕ್ಟಾಗಿ. ಹೆಣ್ಮಕ್ಳಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು, ನೋ ಪ್ರಾಬ್ಲಮ್. ಆ ಒಂದು ಸಮಸ್ಯೆ ಇರುವಂಥ ದಿನಗಳನ್ನ ಎಕ್ಸ್ಕ್ಲೂಡ್ ಮಾಡಿ ಮತ್ತೆ ಅದನ್ನು ಮುಂದುವರಿಸ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ. ಒಂದು ಯಾವುದೋ ಒಂದು 21 ಡೇಸ್ ಆಯಿತು, ಸಮಸ್ಯೆ ಆಯಿತು, ಇನ್ನೊಂದು 5 ಡೇಸ್ ಬಿಟ್ಟು ಮತ್ತೆ ನೀವು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. 42 ದಿನ ಬರಿಗಾಲಲ್ಲಿ ಚಪ್ಪಲಿ ಇಲ್ದಿರ ಹತ್ತಿರದಲ್ಲೇ ಹೋಗಿ, ಯಾವುದೋ ಒಂದು ದೇವಸ್ಥಾನ ಇದೆ ಹತ್ತಿರದಲ್ಲಿದೆ, ಶಿವನ ದೇವಸ್ಥಾನನೇ ವಿಶೇಷವಾಗಿ ನಿಮ್ಮ ಹತ್ತಿರದಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಸಕ್ಸಸ್ ಆಗುತ್ತೆ. ಇದು ಕುಂಭರಾಶಿಯವರಿಗಂತೂ ತುಂಬಾ ವಿಶೇಷವಾಗಿರುವಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ರಾಹು ಟ್ರಾನ್ಸಿಟ್ ಆದಮೇಲೆ ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ. ಸೊ ಅವಾಗಲೂ ಸಹ ನೀವು ಆಲ್ರೆಡಿ ಮಾಡಿದ್ದೆ ಮೇಡಮ್, ಈ ಪರಿಹಾರ ಮತ್ತೆ ಮಾಡ್ಬೋದಾ? ಖಂಡಿತ ಮಾಡಬಹುದು. ರಾಹುನಲ್ಲಿ ಅಂತೂ ವಿಶೇಷವಾಗಿ ಟ್ರಾನ್ಸಿಟ್ ಆದಾಗ ಈ ಪೈರೈಟ್ ಬ್ರೇಸ್ಲೆಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಯಾಕಂದರೆ ರಾಹು ಎಗೇನ್ ಬೂದಿ ತತ್ವ ಅಂತಂದರೆ ನಿಮಗೆ ಬಣ್ಣ ಬರುವಂಥದ್ದು, ವರ್ಣ ಸಿಗುವಂಥದ್ದು ನಿಮಗೆ ಅದರ ಒಂದು ವರ್ಣ ಆ್ಯಶ್ ಕಲರ್ ಅಂತ ಬರುತ್ತೆ. ಸೊ ಹಾಗಾಗಿ pyrites are very much related to that. ಈ ಒಂದು ಪೈರೈಟ್ ಕ್ರಿಸ್ಟಲ್ಸ್ ಎಲ್ಲ ಆ್ಯಶ್ಗೆ ಸಂಬಂಧಪಟ್ಟಂಗೆ ತುಂಬ ಹೆಚ್ಚಾಗಿ ರಾಹುಕೇತುಗಂತೂ ತುಂಬಾ ಪರಿಹಾರವಾಗಿ ನಾವು ಇದನ್ನು ತಿಳಿಸ್ಕೊಡ್ತೀವಿ. ಮೇ ಬಿ ರಿಂಗ್ಸ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಪೆಂಡೆಂಟ್ಸ್ ಇರ್ಬೋದು, ಈ ಥರ ಬ್ರೇಸ್ಲೆಟ್ಸ್ ಇರ್ಬೋದು, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ನಿಮಗೆ. ಕುಂಭರಾಶಿಯವ್ರಿಗಂತೂ 100% ಇದು 100% ರಿಸಲ್ಟ್ಸ್ ಕೊಡುತ್ತೆ. ಇದರ ಜೊತೆಗೆ ಮ್ಯಾಮ್ ನನ್ನ ಲಕ್ಕಿ ನಂಬರ್ಸ್ ಯಾವುದು ಈ ಒಂದು 2025ನಲ್ಲಿ ಅಂತ ಹೇಳಿ 1 and 9ನ ಹೆಚ್ಚಾಗಿ ನೀವು ಬಳಸಿ. ಈ ವರ್ಷಕ್ಕೆ 2025ಗೆ ಮಾತ್ರ 1 and 9 ಮತ್ತು ಲಕ್ಕಿ ಡೇಸ್ ದಿನಗಳು ಶುಕ್ರವಾರ ಮತ್ತು ಶನಿವಾರ. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.